ಸಮರ್ಪಣೆಯಿಂದ ಶರಣಾಗತಿಯವರೆಗೆ ಭಾಗ ಏಳು. ಶರಣಾಗತಿಯನ್ನು ತಲುಪಲು ಇರುವ ಕೆಲವು ಮಾರ್ಗಗಳನ್ನು ಇಲ್ಲಿ ವಿಮರ್ಶಿಸಲಾಗಿದೆ. ತಾಳ್ಮೆ, ಪ್ರೀತಿ. ಇಂದು ನಾವು ಬದಲಾಗಿದ್ದೇವೆ, ಆದ್ದರಿಂದ ನಾಳೆಯಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲರೂ ಬದಲಾಗಬೇಕೆಂದು ಒತ್ತಾಯಿಸುವುದರಲ್ಲಿ ಅರ್ಥವಿಲ್ಲ. ನಮ್ಮಲ್ಲಿ ಪರಿವರ್ತನೆ ಸರಿಯಾದ ರೀತಿಯಲ್ಲಿ ಆಗುತ್ತಿದ್ದರೆ, ನಾವು ಏನನ್ನೂ ಹೇಳದೆಯೇ ನಮ್ಮ ಸುತ್ತಮುತ್ತಲಿನವರು ನಮ್ಮನ್ನು ಬೆಂಬಲಿಸುತ್ತಾರೆಂದು ನಾವು ತಿಳಿಯಬಹುದು. ನಾವು ಸರಿಯಾದ ರೀತಿಯಲ್ಲಿ ಬದಲಾದರೆ, ಈ ಕೆಳಗಿನ ಗುಣಗಳು ನಮ್ಮಲ್ಲಿ ಪ್ರದರ್ಶಿಸಲು ಪ್ರಾರಂಭಿಸುತ್ತವೆ. ಬ್ರಹ್ಮಾಂಡದಲ್ಲಿರುವ ಎಲ್ಲದರ ಬಗ್ಗೆಯೂ ಪ್ರೀತಿ, ಗೌರವ ಮತ್ತು ಕರುಣೆ ಇರುತ್ತದೆ. ತಾಳ್ಮೆ, ತ್ಯಾಗ, ಪಶ್ಚಾತ್ತಾಪ, ನಿಸ್ವಾರ್ಥತೆ, ಶುಚಿತ್ವ, ಪ್ರೀತಿ, ಗೌರವ, ನಮ್ರತೆ, ಶಿಸ್ತು, ವಿಧೇಯತೆ, ಕೃತಜ್ಞತೆ, ದಯೆ, ಕರುಣೆ, ಕರುಣೆ ಮತ್ತು ಸತ್ಯಗಳನ್ನು ಸ್ವೀಕರಿಸುವ ಮನೋಭಾವದಂತಹ ನೈತಿಕ ಮೌಲ್ಯಗಳು ಕ್ರಮೇಣ ನಮ್ಮ ವ್ಯಕ್ತಿತ್ವದ ಭಾಗವಾಗುತ್ತವೆ. ಅದರೊಂದಿಗೆ ವ್ಯಕ್ತಿಗಳು ಪ್ರಬುದ್ಧರಾಗಲು ಪ್ರಾರಂಭಿಸುತ್ತಾರೆ. ಅನಗತ್ಯ ಪ್ರತಿಕ್ರಿಯೆಗಳು, ಪ್ರಶ್ನೆಗಳು, ಅನುಮಾನಗಳು, ಉತ್ಸಾಹ, ರಕ್ತಕುದಿಯುವಿಕೆ, ಚಾಡಿ ಹೇಳುವುದು, ಸುಳ್ಳು ಹೇಳುವುದು, ಅಸೂಯೆ, ದ್ವೇಷ, ಶಪಿಸುವುದು, ಅಭಿಪ್ರಾಯ ಹೇಳುವುದು, ಶೃಂಗಾರ, ವ್ಯಭಿಚಾರ, ಮದ್ಯಪಾನ, ಮಾದಕ ವಸ್ತುಗಳು, ಕೋಪಗೊಳ್ಳುವುದು, ಇತರರನ್ನು ಅಪಹಾಸ್ಯ ಮಾಡುವುದು, ಅವಮಾನಿಸುವುದು, ಒಬ್ಬನಿಗೆ ಎಲ್ಲಾ ಜ್ಞಾನ ಮತ್ತು ಸಾಮರ್ಥ್ಯಗಳಿವೆ ಎಂಬ ನಂಬಿಕೆ, ನಮ್ಮೊಳಗೆ ನೆಲೆಸಿ ನಮ್ಮನ್ನು ನಾಶಮಾಡುವ ಅಸಂಖ್ಯಾತ ಆಸೆಗಳು, ಎಲ್ಲವೂ ನಮ್ಮ ಸ್ವಂತ ಸಾಮರ್ಥ್ಯದಿಂದಲೇ ನಡೆಯುತ್ತದೆ ಎಂಬ ನಂಬಿಕೆ, ಧಾರಾವಾಹಿಗಳು, ಸುದ್ದಿ, ಅನಗತ್ಯ ವಿಡಿಯೋಗಳು, ಚಿತ್ರಗಳನ್ನು ನೋಡುವುದು ಇತ್ಯಾದಿಗಳು ಕ್ರಮೇಣ ಮಾಯವಾಗುತ್ತವೆ. ಅವರು ಸತ್ಯ ಮತ್ತು ಸದಾಚಾರವನ್ನು ವಿವೇಚಿಸುವ ಮೂಲಕ ಬದುಕಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರೂ ಸಂತೋಷ, ಶಾಂತಿ ಮತ್ತು ಸೌಕರ್ಯವನ್ನು ಅನುಭವಿಸಲು ಪ್ರಾರಂಭಿಸುತ್ತಾರೆ. ವ್ಯಕ್ತಿಗಳಲ್ಲಿನ ಬದಲಾವಣೆಗಳು ಕುಟುಂಬದಲ್ಲಿ ಬದಲಾವಣೆಗಳನ್ನು ತರುತ್ತವೆ. ವೈವಾಹಿಕ ಜೀವನ ಮತ್ತು ಕುಟುಂಬ ಸಂಬಂಧಗಳು ಬಲಗೊಳ್ಳುತ್ತವೆ. ಕುಟುಂಬಗಳು ಉತ್ತಮವಾದಾಗ ಸಮಾಜವು ಉತ್ತಮವಾಗಿರುತ್ತದೆ ಮತ್ತು ಸಮಾಜವು ಉತ್ತಮವಾದಾಗ ಜಗತ್ತು ಉತ್ತಮವಾಗುತ್ತದೆ. ಈ ಎಲ್ಲಾ ಬದಲಾವಣೆಗಳು ವಿಶ್ವದಲ್ಲಿ ಪ್ರಕಟವಾಗುತ್ತವೆ. ಈ ವಿಶ್ವದಲ್ಲಿ ಸೂರ್ಯನು ಮಾತ್ರ ನಮ್ಮ ಜನ್ಮಜನ್ಮಾಂತರದ ಕರ್ಮದ ಫಲಗಳನ್ನು ಸುಟ್ಟುಹಾಕಬಲ್ಲನು. ಕರ್ಮದ ಖಾತೆಯು ಮುಚ್ಚಲ್ಪಟ್ಟಂತೆ ನಮ್ಮ ಜೀವನದಲ್ಲಿ ಮನಸ್ಸಿನ ಶಾಂತಿ, ಸಂತೋಷ ಮತ್ತು ನೆಮ್ಮದಿ ಬರುತ್ತದೆ. ನಮ್ಮ ಜೀವನದ ಕೊನೆಯವರೆಗೂ ನಾವು ಯಾವ ಕಡೆ ನಿಲ್ಲುತ್ತೇವೆ ಎಂಬುದನ್ನು ವಿಶ್ವವು ಪರೀಕ್ಷಿಸುತ್ತದೆ. ನಮ್ಮಲ್ಲಿ ಬದಲಾವಣೆಯನ್ನು ನೋಡಲು ನಾವು ಮೊದಲು ನಮ್ಮ ಸ್ವಂತ ಕುಟುಂಬವನ್ನು ತಿರುಗಿ ನೋಡಬೇಕು. ಏಕೆಂದರೆ ಹೊರಗೆ ನಾವು ಯಾವಾಗಲೂ ನಮ್ಮ ಒಳ್ಳೆಯದನ್ನು ಮಾತ್ರ ತೋರಿಸುತ್ತೇವೆ ಹಾಗೂ ನಮ್ಮ ದೌರ್ಬಲ್ಯಗಳು ಬಹಿರಂಗಗೊಳ್ಳುತ್ತವೆ. ನಾವು ಸರಿಯಾದ ಬದಲಾವಣೆಗಳನ್ನು ಮಾಡಿದರೆ ನಮ್ಮ ಕುಟುಂಬದಲ್ಲಿ ನಮ್ಮ ಬಗ್ಗೆ ಇತರರ ಪ್ರತಿಕ್ರಿಯೆಗಳು ಮತ್ತು ವರ್ತನೆಗಳು ಬದಲಾಗುತ್ತವೆ. ನಾವು ಏನನ್ನೂ ಹೇಳದೆಯೇ ನಮ್ಮ ಸುತ್ತಮುತ್ತಲಿನವರ ಬೆಂಬಲವನ್ನು ಅನುಭವಿಸಬಹುದು. ನಾವು ಎಲ್ಲೇ ಇದ್ದರೂ ಶಾಂತವಾಗಿರುತ್ತೇವೆ.
ಅವರ ಕುಟುಂಬವು ಆಶ್ರಮದಂತೆ ಇರುತ್ತದೆ. ತನ್ನೊಳಗೆ ಸಿಗದ ಶಾಂತಿಯನ್ನು ಹುಡುಕುತ್ತಾ ಜಗತ್ತಿನಾದ್ಯಂತ ಎಷ್ಟೇ ಅಲೆದಾಡಿದರೂ ಯಾವುದೇ ಫಲಿತಾಂಶವಿಲ್ಲ. ಅಲ್ಲಿಯವರೆಗೆ ನಾವು ತಾಳ್ಮೆಯಿಂದ ಕಾಯಬಹುದು. ನಮ್ಮನ್ನು ಹೊರತುಪಡಿಸಿ ಯಾರನ್ನೂ ಬದಲಾಯಿಸಲು ನಮ್ಮಿಂದ ಸಾಧ್ಯವಿಲ್ಲ. ನಾವು ನಮ್ಮನ್ನು ಬದಲಿಸಿಕೊಂಡು ವಿಶ್ವದ ನಿಯಮಗಳ ಪ್ರಕಾರ ಬದುಕಿದಾಗ ವಿಶ್ವವು ನಮ್ಮನ್ನು ಆಶೀರ್ವದಿಸುತ್ತದೆ. ಜಗತ್ತು ಕಂಡ ಶ್ರೇಷ್ಠ ಗುರುಗಳಲ್ಲಿ ಒಬ್ಬರಾದ ಶ್ರೀ ನಾರಾಯಣ ಗುರುದೇವ ಹೇಳಿದ್ದಾರೆ, ನಾನು ಇಂದು ಹೇಳುತ್ತಿರುವುದನ್ನು ಜಗತ್ತು ಅರ್ಥಮಾಡಿಕೊಳ್ಳಬೇಕಾದರೆ ಇನ್ನೂ ನೂರು ವರ್ಷಗಳು ಕಳೆದಯಬೇಕು ಎಂದು ಹೇಳಿದ್ದಾರೆ. ಆ ಮಹಾನ್ ಗುರುಗಳು ಕೂಡ ಸಮಾಧಿಯಲ್ಲಿ ಇನ್ನೊಂದು ಡೈಮೆನ್ಷನ್ನಲ್ಲಿ ಕಾಯುತ್ತಿದ್ದಾರೆ. ಮಾತೃಭಾವೇ ಮಾರ್ಗೆ, ತಾಯಿಯ ಸ್ವಭಾವವೇ ಮಾರ್ಗ, ಅದು ನಿಸ್ವಾರ್ಥ ಪ್ರೀತಿ. ಪ್ರೀತಿ ಇರುವಲ್ಲಿ ತ್ಯಾಗ ಮತ್ತು ಕ್ಷಮೆ ಸ್ವಾಭಾವಿಕವಾಗಿ ಬರುತ್ತದೆ. ಅದು ಗಂಡನಾಗಿರಲಿ, ಹೆಂಡತಿಯಾಗಿರಲಿ, ಮಕ್ಕಳಾಗಿರಲಿ ಅಥವಾ ಕುಟುಂಬ ಸದಸ್ಯರಾಗಿರಲಿ, ಅವರು ಯಾವುದೇ ತಪ್ಪುಗಳನ್ನು ಮಾಡಿದರೂ ಅದನ್ನೆಲ್ಲ ಅಜ್ಞಾನವೆಂದು ಪರಿಗಣಿಸಿ ನಾನು ಅವರನ್ನು ಕ್ಷಮಿಸುತ್ತೇನೆ ಮತ್ತು ಅವರಿಗೂ ಈ ವಿಶ್ವದ ಧರ್ಮದ ಪ್ರಕಾರ ಬದುಕುವ ವರ ಸಿಗಲಿ ಎಂದು ನಿರಂತರವಾಗಿ ಪ್ರಾರ್ಥಿಸುತ್ತೇನೆ. ನೀವು ಪ್ರೀತಿಸಲು ಶಕ್ತರಾಗಿರಬೇಕು. ಇದರ ಅರ್ಥ ನಾವು ತಪ್ಪುಗಳನ್ನು ಸಮರ್ಥಿಸಬೇಕು ಅಥವಾ ಅನ್ಯಾಯವನ್ನು ಬೆಂಬಲಿಸಬೇಕು ಎಂದಲ್ಲ. ನಮ್ಮೊಂದಿಗಿರುವವರು ನಮ್ಮ ಕರ್ಮದ ಭಾಗವಾಗಿ ನಮ್ಮ ಬಳಿಗೆ ಬಂದಿದ್ದಾರೆ. ನಮ್ಮ ಕರ್ತವ್ಯಗಳನ್ನು ಮಾಡದೆ ಎಲ್ಲರನ್ನೂ ತ್ಯಜಿಸಿ ನಾವು ಒಬ್ಬಂಟಿಯಾಗಿ ಮೋಕ್ಷದತ್ತ ಹೋಗಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರ ಕುಟುಂಬವೂ ಅವರ ಸ್ವಂತ ಜವಾಬ್ದಾರಿಯಾಗಿದೆ. ಸಾರ್ವತ್ರಿಕ ಧರ್ಮದಲ್ಲಿ ದೃಢವಾಗಿ ನಿಂತು ನಾವು ತಿಳಿದೋ ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ನಿರಂತರವಾಗಿ ಪಶ್ಚಾತ್ತಾಪ ಪಡೋಣ. ನೀವು ತಾಳ್ಮೆಯಿಂದ ಕಾಯುತ್ತಿದ್ದರೆ ಅವರೂ ಸಹ ಒಳ್ಳೆಯತನದ ಹಾದಿಯಲ್ಲಿರುತ್ತಾರೆ. ಇದಕ್ಕೆ ವಿರುದ್ಧವಾಗಿ ನೀವು ಎಲ್ಲರನ್ನೂ ದೂಷಿಸುತ್ತಾ, ಪರಿಸ್ಥಿತಿ ಉತ್ತಮಗೊಳ್ಳುವುದಿಲ್ಲ ಎಂದು ಶಪಿಸುತ್ತಾ, ನಾನು ಹೇಳಿದಂತೆ ಬದುಕಬೇಕು ಎಂದು ಒತ್ತಾಯಿಸುತ್ತಾ ಗಲಾಟೆ ಮಾಡಲು ಪ್ರಾರಂಭಿಸಿದರೆ ಅದು ಕೆಲಸ ಮಾಡುವುದಿಲ್ಲ. ಆಗ ಅವರು ನಮ್ಮಿಂದ ಮತ್ತಷ್ಟು ದೂರವಾಗುತ್ತಾರೆ. ಆ ಮಟ್ಟಿಗೆ ವಿಶ್ವವು ನಮ್ಮ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ನಿಮ್ಮ ಸ್ವಂತ ತಪ್ಪುಗಳನ್ನು ಕಂಡುಕೊಳ್ಳಬೇಕು, ಬದಲಾವಣೆಗಳನ್ನು ಮಾಡಿಕೊಳ್ಳಿ, ಉತ್ತಮ ವ್ಯಕ್ತಿಯಾಗಲು ಪ್ರಯತ್ನಿಸಿ, ನಿಮ್ಮ ಅಹಂಕಾರವನ್ನು ತೊಡೆದುಹಾಕಿ ಮತ್ತು ನಿರಂತರವಾಗಿ ಪಶ್ಚಾತ್ತಾಪ ಪಡಿರಿ. ತನ್ನ ಕುಟುಂಬವನ್ನು ಪ್ರೀತಿಸಿ ಒಟ್ಟಿಗೆ ಕರೆದುಕೊಂಡು ಹೋಗಲು ಸಾಧ್ಯವಾಗದ ವ್ಯಕ್ತಿ ಸಮಾಜವನ್ನು ಹೇಗೆ ಒಟ್ಟಿಗೆ ಕೊಂಡೊಯ್ಯಲು ಸಾಧ್ಯ? ಇಂದು ನಾವು ಬದಲಾದೆವು, ನಾಳೆ ನಮ್ಮ ಇಡೀ ಕುಟುಂಬ ಬದಲಾಯಿತು, ಸಂಪತ್ತು ಬಂದಿತು ಮತ್ತು ನಮ್ಮ ಎಲ್ಲಾ ಆಸೆಗಳು ಈಡೇರಿದವು. ಆಗ ನಾವು ನಮ್ಮ ಪರಿಸ್ಥಿತಿಯನ್ನು ಊಹಿಸಿಕೊಳ್ಳಬಹುದು. ನಾವು ಸಂತೋಷದಿಂದ ಇಲ್ಲಿಯೇ ಉಳಿಯುವುದಿಲ್ಲ. ನಾವೆಲ್ಲರೂ ಕೊರೋನಾದ ಮೊದಲ ದಿನಗಳನ್ನು ನೆನಪಿಸಿಕೊಳ್ಳೋಣ. ಮಾನವೀಯತೆಯು ಸ್ವಲ್ಪ ಭಯಭೀತವಾಗಿದ್ದ ಕ್ಷಣ. ಆದರೆ ಇಂದು ನಮಗೆ ಏನಾದರೂ ನೆನಪಿದೆಯೇ? ಅದಕ್ಕಾಗಿಯೇ ನಾವು ನಮ್ಮ ಸ್ವಂತ ಮನೆಗಳಲ್ಲಿ ನಮಗೆ ಹತ್ತಿರವಿರುವ ಜನರಿಂದ ವಿರೋಧವನ್ನು ಎದುರಿಸಬೇಕಾಗುತ್ತದೆ. ನಾವು ಕೆಟ್ಟದಾಗಿ ಭಾವಿಸಬೇಕಾದರೆ ನಮ್ಮ ಮನೆಗಳಲ್ಲಿ ಸಮಸ್ಯೆಗಳಿರಬೇಕು.
ಆಗ ನಮ್ಮ ಸಂತೋಷ ಸ್ವಲ್ಪ ಕಡಿಮೆಯಾಗುತ್ತದೆ. ಎಲ್ಲದಕ್ಕೂ ನಾವು ತಾಳ್ಮೆಯಿಂದ ಕಾಯಬೇಕು. ಎಸ್ಎಂಎಸ್ ಧ್ಯಾನವು ಮಾನವರಲ್ಲಿ ಪರಿವರ್ತನೆಯನ್ನು ತರುವ ಒಂದು ವಿದ್ಯೆಯಾಗಿದೆ. ಅಸ್ತಿತ್ವದಲ್ಲಿರುವ ಯಾವುದೇ ವ್ಯವಸ್ಥೆಯು ಮಾನವರಲ್ಲಿ ಅಂತಹ ಪರಿವರ್ತನೆಯನ್ನು ತರುವ ಸಾಮರ್ಥ್ಯವನ್ನು ಹೊಂದಿಲ್ಲದ ಕಾರಣ ಎಸ್ಎಂಎಸ್ ಧ್ಯಾನ ಅಗತ್ಯವಾಗಿದೆ. ಆದ್ದರಿಂದ ಈ ಧ್ಯಾನವು ಅಸ್ತಿತ್ವದಲ್ಲಿರುವ ಯಾವುದೇ ಇತರ ವ್ಯವಸ್ಥೆಯೊಂದಿಗೆ ಸಂಬಂಧವನ್ನು ಹೊಂದಿಲ್ಲ. ಮಾನವೀಯತೆಯ ಕುರಿತಾದ ಗುರುಗಳ ಆಗ್ರಹವನ್ನು ನನಸಾಗಿಸುವ ಬದ್ಧತೆ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಇದೆ. ಕೆಟ್ಟ ಅಭ್ಯಾಸಗಳನ್ನು ತಪ್ಪಿಸಿ, ನಮ್ಮೊಳಗಿನ ಎಲ್ಲಾ ಕೆಟ್ಟ ಅಭ್ಯಾಸಗಳನ್ನು ಬದಲಾಯಿಸಿಕೊಳ್ಳಬೇಕು. ಉದಾಹರಣೆಗೆ ಸುಳ್ಳು ಹೇಳುವುದು, ಅಸೂಯೆ, ದ್ವೇಷ, ಶಪಿಸುವುದು, ಎಲ್ಲದಕ್ಕೂ ಪ್ರತಿಕ್ರಿಯಿಸುವುದು, ಅಭಿಪ್ರಾಯಗಳನ್ನು ನೀಡುವುದು, ಶೃಂಗಾರ ಮಾಡುವುದು, ಸ್ಪರ್ಧಾತ್ಮಕತೆ, ವ್ಯಭಿಚಾರ, ಕೋಪ, ಕಾಮ, ನಿಂದೆ, ಅನಗತ್ಯವಾಗಿ ಕೋಪಗೊಳ್ಳುವುದು, ಇತರರನ್ನು ಅಪಹಾಸ್ಯ ಮಾಡುವುದು, ನಿಂದಿಸುವುದು, ನಮಗೆ ಎಲ್ಲಾ ಜ್ಞಾನ ಮತ್ತು ಸಾಮರ್ಥ್ಯವಿದೆ ಎಂದು ನಂಬುವುದು, ದುರಹಂಕಾರ ಮತ್ತು ಎಲ್ಲವೂ ನಮ್ಮ ಸ್ವಂತ ಸಾಮರ್ಥ್ಯದಿಂದಲೇ ನಡೆಯುತ್ತದೆ ಎಂಬ ನಂಬಿಕೆ. ಧ್ಯಾನದ ಮೂಲಕ ಸೂಕ್ಷ್ಮ ದೇಹವು ಸಕ್ರಿಯಗೊಂಡರೆ ನಮ್ಮ ಜವಾಬ್ದಾರಿ ಹೆಚ್ಚಾಗುತ್ತದೆ. ನಾವು ಇಷ್ಟು ದಿನ ಬದುಕಿದ ಹಾಗೆ ಬದುಕಬಾರದು. ಒಬ್ಬ ವ್ಯಕ್ತಿಯು ಮಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ಸತ್ಯ ಮತ್ತು ಸದಾಚಾರವನ್ನು ಪಾಲಿಸುವ ಮೂಲಕ ಬದುಕಬೇಕು. ಇಲ್ಲದಿದ್ದರೆ ನಾವು ಪಡೆಯುವ ಶಿಕ್ಷೆ ತುಂಬಾ ದೊಡ್ಡದಾಗಿರುತ್ತದೆ. ತಪ್ಪು ಎಂದು ತಿಳಿಯದೆ ತಪ್ಪು ಮಾಡುವುದು ಮತ್ತು ತಪ್ಪು ಎಂದು ತಿಳಿದುಕೊಂಡು ಅದನ್ನು ಪುನರಾವರ್ತಿಸುವುದು ಎರಡೂ ವಿಭಿನ್ನ ವಿಷಯಗಳು. ಸತ್ಯಾಸತ್ಯತೆ, ಧರ್ಮ ಅಧರ್ಮಗಳನ್ನು ತಿಳಿದುಕೊಂಡು ತ್ಯಾಗದಿಂದ ತನ್ನ ಕರ್ತವ್ಯಗಳನ್ನು ನಿರ್ವಹಿಸಬೇಕು ಎಂದು ಶ್ರೀ ನಾರಾಯಣ ಗುರುಗಳು ಹೇಳುತ್ತಾರೆ. ತ್ಯಾಗ ಅಗತ್ಯ, ಆಗ ಕರ್ಮ ಸರಿಯಾಗಿರುತ್ತದೆ. ನಮ್ಮ ಜೀವನದುದ್ದಕ್ಕೂ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯಲ್ಲೂ ತ್ಯಾಗದ ಮನೋಭಾವ ಇರಬೇಕು.